Hi friends, welcome back to my YouTube channel. ನಾನಿವತ್ತು ವೆಜ್ ಕುರ್ಮಾನ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡಬೇಕು ಅಂತ ಹೇಳಿ ನಿಮ್ಮ ಹತ್ರನೂ ಹಂಚ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಯಾವ ಥರ ಬಂದಿದೆ, ಏನು ಮಾಡಬೇಕು ಅಂತ ಹೇಳಿ ನಾನಿವಾಗ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರಿಗೆ ಟೊಮೊಟೊ, ಕೊಬ್ಬರಿ, ಹಾಗೆ ಗಸಗಸೆ, ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಒಂದೆರಡು ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ನಾನು ಒಂದು ಮಿಕ್ಸಿ ಮಾಡ್ಕೊತಾ ಇದ್ದೀನಿ ಪೇಸ್ಟ್ನ. ಚೆನ್ನಾಗಿ ಮಿಕ್ಸಿ ಆದಮೇಲೆ ನಾನು ಈ ಕಡೆ ತರಕಾರಿನ ಹೆಚ್ಕೊತಾ ಇದ್ದೀನಿ. ಒಂದೆರಡು ಆಲೂಗಡ್ಡೆ, ಹಾಗೆ ಬೀನ್ಸು, ಎರಡು ಟೊಮೊಟೊ, ಹಾಗೆ ಒಂದು ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂತ ಹೇಳ್ತೀವಲ್ಲ ಅದು ಒಂದು ದಪ್ಪ ಮೆಣಸಿನ್ಕಾಯಿ ಒಂದೇ ತೊಗೊಂಡಿರೋದು. ಹಾಗೆ ಒಂದು ಕ್ಯಾರೆಟು ಇಷ್ಟನ್ನು ತೊಗೊಂಡಿನಿ. ಮತ್ತು ಒಂದು ಎರಡು ಮೂರು ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಆಮೇಲೆ ಹೂಕೋಸನ್ನ ಚೆನ್ನಾಗಿ ಕಟ್ ಮಾಡಿ ವಾರ್ಮ್ ವಾಟರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಒಂದು ಐದು ನಿಮಿಷ ಬಿಟ್ಟಿದ್ದೀನಿ. ಹಸಿ ಬಟಾಣಿ ತೊಗೊಂಡಿನಿ. ಇದಿಷ್ಟಾದಮೇಲೆ ಗ್ಯಾಸ್ ಮೇಲೆ ಸ್ಟೋ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಯೋವರೆಗೂ ನಾನು ಇಲ್ಲಿ ಬಿಡ್ತಿದ್ದೀನಿ. ಎಣ್ಣೆ ಕಾದಿದಾದಮೇಲೆ ನಾನಿವಾಗ ಸಾಸಿವೆ, ಕರಿಬೇವು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ, ಫ್ರೈ ಮಾಡ್ತಿದ್ದೀನಿ ಅದಕ್ಕೆ. ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಿ ಬ್ರೌನ್ ಕಲರ್ ಆದಮೇಲೆ ನಾನು ಕಟ್ ಮಾಡಿರೋ ತರಕಾರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಒಂದೇ ಸಲಕ್ಕೆ ಹಾಕ್ತಿದ್ದೀನಿ, ಎಲ್ಲ ಕರೆಕ್ಟಾಗಿ ಫ್ರೈ ಆಗಲಿ ಅನ್ನೋ ಕಾರಣಕ್ಕೆ ಒಂದೇ ಸಲ ಎಲ್ಲ ಹಾಕಿ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಟೊಮೊಟೊನ ನಾನು ಲಾಸ್ಟ್ ಆಮೇಲೆ ಆ್ಯಡ್ ಮಾಡ್ತೀನಿ, ಯಾಕಂದರೆ ಟೊಮೊಟೊ ಬೇಗ ನೀರು ಬಿಡುತ್ತೆ ಅಂತ ಹೇಳಿ. ಇವಾಗ ಇವೆಲ್ಲ ಕ ಫ್ರೈ ಆದಮೇಲೆ ನಾನು ಟೊಮೊಟೊನ ಆ್ಯಡ್ ಮಾಡ್ತೀನಿ. ಇವಾಗ ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ ಫ್ರೈ ಮಾಡೋಕ್ಕೆ ಅಂತ ಹೇಳಿ. ಹಸಿ ಬಟಾಣಿ ಫ್ರೈ ಆದಮೇಲೆ ನಾನು ಇಲ್ಲಿ ಕಲ್ಲುಪ್ಪನ್ನ ರುಚಿಗೆ ತಶ್ ತಕ್ಕಷ್ಟು ಕಲ್ಲುಪ್ಪನ್ನ ನಾನು ಆ್ಯಡ್ ಮಾಡಿ ಇವಾಗ ಟೊಮೊಟೊನ ಹಾಕ್ತಿದ್ದೀನಿ. ಇವಾಗ ಆ ಕಲ್ಲುಪ್ಪು ಟೊಮೊಟೊ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳಿ ಹಾಕ್ತಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇವಾಗ ಅದನ್ನು ಬೇಯೋಕ್ಕೆ ಬಿಡ್ತಾಯಿದ್ದೀನಿ.
ಇವಾಗ ನಾನು ತೊಳೆದು ಇಟ್ಟಿರೋ ಹೂಕೋಸನ್ನ ತೆಗೆದು ಅದರಲ್ಲಿ ಹಾಕ್ತಾಯಿದ್ದೀನಿ. ಹುಳ ಇರುತ್ತೆ ಅಂತ ಹೇಳಿ ಮತ್ತು ಅದು ಒಳಗೆ ಗಲೀಜಿರುತ್ತೆ ಅಂತ ಹೇಳಿ ವಾರ್ಮ್ ವಾಟರಲ್ಲಿ ಅದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇವಾಗ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಗರಂ ಮಸಾಲ ಹಾಗೆ ಖಾರದ ಪುಡಿ ಆ್ಯಡ್ ಮಾಡ್ತಿದ್ದೀನಿ. ಖಾರದ ಪುಡಿ ಆ್ಯಡ್ ಮಾಡೋಕ್ಕಾರ ನೋಡ್ಕೊಂಡು ಆ್ಯಡ್ ಮಾಡಿ, ಯಾಕಂದರೆ ಮಿಕ್ಸಿಯಲ್ಲೂ ನೀವು ಹಾಕಿರ್ತೀರ. ಬೇಕು. ನೆಕ್ಸ್ಟ್ ನಾನು ಮಿಕ್ಸಿ ಮಾಡ್ಕೊಂಡಿರೋ ಪೇಸ್ಟ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಹಾಕಿ ಹಾಕ್ತಿದ್ದೀನಿ. ನೀರನ್ನು ಹಾಕಿ ಇಲ್ಲಿ ನಾನು ಸ್ವಲ್ಪ ರೈಸ್ ಮೇಲೂ ಆಗಲಿ ಅಂತ ಹೇಳಿ ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ. ನಿಮಗೆ ಕಂಫರ್ಟೇಬಲ್ ಯಾವ ಥರ ಬೇಕು, ತಿಕ್ಕಾಗಿ ಬೇಕಾ ತಿನ್ನಾಗ ಬೇಕಾ ಅಂತ ನೋಡ್ಕೊಂಡು ಮಾಡಬೇಕು. ನನಗೆ ಸ್ವಲ್ಪ ರೈಸ್ ಮೇಲೂ ಆಗಬೇಕು, ಈ ಕಡೆ ಪರೋಟ ಮೇಲೂ ಆಗಬೇಕು ಅಂತ ಹೇಳಿ ಮಾಡ್ತಿದ್ದೀನಿ. ಇದನ್ನು ನಾವು ಚಪಾತಿ, ಪರೋಟ, ರೋಟಿ ಅದ್ರ ಮೇಲೆಲ್ಲ ತಿನ್ಬೋದು. ನೋಡಿ ಫೈನಲ್ ಲುಕ್ ಯಾವ ಥರ ಬಂದಿದೆ. ಒಂದು ಎರಡು ವಿಷಲ್ ಆದಮೇಲೆ ನಾನು ಇವಾಗ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಸಲ ನೀವು ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಾನು ರೈಸ್ ಮೇಲೂ ಆಗಲಿ ಅಂತ ಹೇಳಿ ಮಾಡಿದ್ದೀನಿ. ಆ ಹೂಕೋಸು ಬೆಂದಿರೋದು ತುಂಬ ಚ ಸಾಫ್ಟಾಗಿತ್ತು. ಇದನ್ನು ನಾವು ಯಾವುದ್ರ ಮೇಲಾದರೂ ತಿನ್ಬೋದು. ನಾನಿವಾಗ ತಂದೂರಿ ರೋಟಿ ಮಾಡಿ ಅದ್ರ ಮೇಲೆ ತಿಂತಾಯಿದ್ದೀನಿ.
ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಈ ವಿಡಿಯೋನ ನೀವು ವಾಚ್ ಮಾಡಿದ್ದಕ್ಕೆ.